ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ನಮ್ಮ ಮ್ಯಾಚ್ ಡೇ ಗೇಮ್ ಆನ್ ನಮ್ಮ Bengaluru Bulls charging on Bengal Warriors ನಡುವಿನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಗೈಸ್, ನಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಚ್ ಆಗುತ್ತೆ, ಯಾವ ಸ್ಲಾಟ್ ಅಲ್ಲಿ ನಾವು ಕ್ವಾಲಿಫೈ ಆಗ್ಬೇಕು ಅಂತ. ಅದೇ ರೀತಿಯಾಗಿ ಬೆಂಗಾಲ್ ವಾರಿಯರ್ಸ್ ನಿಂದ ನಮ್ಗೊಂಥರ ಬೆಸ್ಟ್ ಅಡ್ವಾಂಟೇಜ್ ಇರೋದು ಅದು ಏನು, ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಈ ಮ್ಯಾಚ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರ ಇದೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾ ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ ಇವತ್ತು ಮೇಜರ್ ಹಾಕೊಂಡು ಬೆಂಗಾಲ್ ವಾರಿಯರ್ಸ್ ಜೊತೆಗೆ most important do or die raid. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಮ್ಯಾಚ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಸಿಚುವೇಶನ್ ನಮ್ಮ ಬೆಂಗಳೂರು ಬುಲ್ಸ್ಗೆ ಹಾಕೊಂಡಿರೋದು. ಕೆಳಗೆ ಇರುವಂತ ಎಲ್ಲ ಟೀಮ್ಸ್ಗಳು ಕೂಡ 7 ಟೀಮ್ಸ್ಗಳು ಇವಾಗ ಆಫಿಷಿಯಲ್ ಹಾಕೊಂಡು ಕ್ವಾಲಿಫೈ ಆಗಿರೋದು ಅಂತಾನೆ ಹೇಳ್ಬೋದಾಗಿದೆ ಪ್ಲೇ ಆಫ್ಸ್ಗೆ. ಅದೇ ಯಾವ್ಯಾವ ಸ್ಲಾಟ್ ಅಲ್ಲಿ ಅಂತ ಇನ್ನೂ ಕೂಡ ಕನ್ಫರ್ಮಿಟಿನ ಕೊಟ್ಟಿಲ್ಲ. ಅದನ್ನ ಮುಂದೆ ಹೋಗುವಂತ ಮತ್ತೆ ಇವತ್ತೇ ನಾಳೆ 2 ದಿನದಲ್ಲಿ ಗೊತ್ತಾಗುತ್ತೆ ಯಾವ ಸ್ಲಾಟ್ ಅಲ್ಲಿ ಯಾವ್ಯಾವ ಟೀಮ್ಸ್ಗಳು ಕ್ವಾಲಿಫೈ ಆಗುತ್ತೆ ಅಂತ. ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಮೇಜರ್ ಹಾಕೊಂಡು ಬಾಟಮ್ ಅಲ್ಲಿ ಅಂದ್ರೆ ನಾವು 5ನೇ ಸ್ಲಾಟ್ ಅಲ್ಲಿ ಇರೋದು, 4 ಸ್ಲಾಟ್ಗಳು ಅಂದ್ರೆ ಫಸ್ಟ್ ಅಲ್ಲಿ ಪುಣೇರಿ, ದಬಾಂಗ್ ದಿಲ್ಲಿ, ನೆಕ್ಸ್ಟ್ ತೆಲುಗು, ಆಮೇಲೆ you Mumba, Bengaluru Bulls, Haryana, Jaipur, 7 ಟೀಮ್ಸ್ಗಳು qualify ಹಾಕೊಂಡಿರೋದು. ಒಂದು ಸ್ಲಾಟ್ಗೆ ನನ್ನ ಪ್ರಕಾರ 3ರಿಂದ 4 ಟೀಮ್ಸ್ಗಳು ಆಫಿಷಿಯಲ್ ಹಾಕೊಂಡು ತಮಿಳ್ ತಲೈವಾಸ್ ಅದು ಕ್ವಾಲಿಫೈ ಆಗಲ್ಲ, ಎಲಿಮಿನೇಟ್ ಆಗಿರೋದು ಬಿಟ್ರೆ ಮತ್ತೆ ಎಲ್ಲ ಇರುವಂತ 3 ಟೀಮ್ಸ್ ಗಳಿಗೂ ಕೂಡ ಚಾನ್ಸಸ್ ಹಾಕೊಂಡಿರೋದು ಅಂತಾನೆ ಹೇಳ್ಬೋದು. ಬೆಂಗಾಲ್ಗೂ ಸ್ವಲ್ಪ ಕಮ್ಮಿ ಇರೋದು, ಪಟ್ನಾಗೆ ಹ್ಯೂಜ್ ಅಡ್ವಾಂಟೇಜ್ ಇರೋದು ಅಂತಾನೆ ಹೇಳ್ಬೋದಾಗಿದೆ ಕ್ವಾಲಿಫೈ ಆಗ್ಲಿಕ್ಕೆ. ಅದಕ್ಕಾಗಿ ಒಂದು ಸ್ಲಾಟ್ಗೆ 3 ಟೀಮ್ಸ್ ಗಳ ನಡುವೆ ಕಿತ್ತಾಟ ಆಗೋದಂತ ಹೌದು. ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ಕಡೆ ಬರೋದಾದ್ರೆ ಬೆಂಗಳೂರು ಬುಲ್ಸ್ಗೆ ಒಂದು ಅಡ್ವಾಂಟೇಜ್ ಏನಪ್ಪಾ ಅಂತ ಹೇಳಿದ್ರೆ, ಎಸ್ ದೇವಾಂಗ್ ದಲಾಲ್ ಅವರು ಅನ್ಅವೈಲೇಬಲ್ ಆಗಿ ಇರುವಂತ ಸಾಧ್ಯತೆ ಇದೆ ಬೆಂಗಳೂರು ವಾರಿಯರ್ಸ್ ನಿಂದ. ಯಾಕಪ್ಪ ಅಂತ ಹೇಳಿದ್ರೆ ನಾ ಹೋದ್ ಮ್ಯಾಚ್ ಅಲ್ಲಿ ಬೆಂಗಳೂರು ವಾರಿಯರ್ಸ್ ನಿಂದ ಇಲ್ಲಿ ಏನೇ ದೇವಾಂಗ್ ದಲಾಲ್ ಅವರು ಮ್ಯಾಚ್ ಸ್ಟಾರ್ಟಿಂಗ್ 7 ಅಲ್ಲಿ ಇಲ್ಲಾಗಿದ್ರು, ಏನು ಇಂಜುರಿ ಕನ್ಸರ್ನ್ ಇಂದ. ಮತ್ತೆ ಅವ್ರನ್ನ ಬೆಂಚ್ ಅಲ್ಲೂ ಪ್ರೇಕ್ಷಕನಾಗೂ ಕೂಡ ಅಲ್ಲಿ ಬೆಂಚ್ ಅಲ್ಲೂ ಕೂಡ ಇರ್ಲಿಲ್ಲ ಆಗಿದ್ರು, ಅಲ್ಲಿಂದನೂ ಕೂಡ ಹೊರಗಡೆ ಹೋಗಿದ್ರು ಅಂತಾನೆ ಹೇಳ್ಬೋದು ದೇವಾಂಗ್ ದಲಾಲ್ ಅವರು. ಅದಕ್ಕೆ ನನ್ನ ಪ್ರಕಾರ ಬೆಂಗಾಲ್ ವಾರಿಯರ್ಸ್ ನಲ್ಲಿ ಇವತ್ತೊಂದಿನ ಅವ್ರು ಆಟ ಆಡದೆ ಸಾಕಾಗುತ್ತೆ ಬೆಂಗಾಲ್ ವಾರಿಯರ್ಸ್ ಅಲ್ಲಿ. ಅಂದ್ರೆ ದೇವಾಂಗ್ ಅವ್ರು ಇವತ್ತೇನಾದ್ರು ಆಟ ಆಡದೆ ಸ್ವಲ್ಪ ಅಡ್ವಾಂಟೇಜ್ ಬೆಂಗಾಲ್ ವಾರಿಯರ್ಸ್ ಕಡೆ ಹೆಚ್ಚು ಅಷ್ಟೇ ಬಿಟ್ರೆ ನಮ್ಗೆ ಅಷ್ಟೇನು ಟಫ್ ಕೊಡ್ತಾರೆ ಅಂತ ನಾ ಹೇಳಕ್ ಬರಲ್ಲ. ಆದ್ರೂ ಕೂಡ ಅವರು ಸಿಂಗಲ್ ಹ್ಯಾಂಡ್ ಅಲ್ಲಿ ರೈಡಿಂಗ್ ನ ಸಿಕ್ಕಾಪಟ್ಟೆ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅಂತಾನೆ ಹೇಳ್ಬೋದಾಗಿದೆ ದೇವಾಂಗ್ ದಲಾಲ್ ಅವರು. ಅವ್ರಿಲ್ಲ ಅಂತ ಹೇಳಿದ್ರೆ ಬೆಂಗಾಲ್ ವಾರಿಯರ್ಸ್ 100% ಸ್ಟ್ರಗಲ್ ಮಾಡೋದಂತ ಹೌದು ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ದೇವಾಂಗ್ ದಲಾಲ್ ಅವರು ಇಲ್ಲ ಅಂತ ಹೇಳಿದ್ರೆ ನಮ್ಮ ಬುಲ್ಸ್ ಅಂತೂ ಹೈ ಲೆವೆಲ್ ಅಡ್ವಾಂಟೇಜ್ ರೈಡಿಂಗ್ ಅಲ್ಲಿ ಅಂತ ಬಂದ್ರೆ ನಮ್ಮ ಬುಲ್ಸ್ಗೂ ಡಿಫೆನ್ಸ್ಗೂ ಕೂಡ ಅಷ್ಟೇನೇನ್ ಕಮ್ಮಿ ಇಲ್ಲ. ದೇವಾಂಗ್ ಅವ್ರಿಗೂ ಕೂಡ ಹೋದ್ ಮ್ಯಾಚ್ ಅಲ್ಲೆಲ್ಲ ಹಿಡ್ದಿದ್ದೇವೆ, ಆದ್ರೂ ಸ್ವಲ್ಪ ಅಡ್ವಾಂಟೇಜ್ ಇರುತ್ತೆ. ಏನು ಅವ್ರ ಕಡೆ ದೇವಾಂಕ್ ಅವರಿಂದ ಇಲ್ಲ, ನಮ್ಗೆ ಅಷ್ಟೊಂದು ತಲೆಬಿಸಿ ಆಗಲ್ಲ ಅಂತ ಅನಿಸ್ತಾ ಇರೋದು. ಇವಾಗ ಸ್ಟಾರ್ಟಿಂಗ್ 7 ಕಡೆ ಬರೋದು, ಸ್ಟಾರ್ಟಿಂಗ್ 7 ಯಾವ ರೀತಿ ಬರಬಹುದು ಬೆಂಗಾಲ್ ವಾರಿಯರ್ಸ್ ನೋಡೋದಾದ್ರೆ, ಎಸ್ ದೇವಾಂಕ್ ಅವ್ರು ಇಲ್ಲ ಅಂತ ಹೇಳಲಿಕ್ಕೆ ಹಿಮಾಂಶ್ ಅವರು ಮೇನ್ ರೈಡಿಂಗ್ ಅಲ್ಲಿ ಆಗ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಹಿಮಾಂಶ್ ಅವ್ರ ಮೇಲೆ ಹೆಚ್ಚಿನದಾಗಿ ನಿಂತ್ಕೊಂಡಿರೋದು ಇಲ್ಲಿ ನನ್ನ ಪ್ರಕಾರ ಹಿಮಾಂಶ್ ಅವರೇ ಹೆಚ್ಚಿನದಾಗಿ ತಲೆ ಮೇಲೆ. ಇಲ್ಲಿ ಜಾಂಕೂರ್ಲಿ ಯಾವ ಟೀಮ್ ಅಂತ ಗೊತ್ತಾಗ್ತದೆ. ನನ್ನ ಪ್ರಕಾರ ಜಾಂಕೂರ್ಲಿ ಒಂದು ಇದ್ದದ್ದಾದ್ರೆ ಬೆಂಗಾಲ್ ವಾರಿಯರ್ಸ್ ಅಲ್ಲಿ ಒನ್ ಆಫ್ the top ಅಲ್ಲಿ ಇರ್ತಿತ್ತು ಅಂತಾನೆ ಹೇಳ್ಬೋದಾಗಿದೆ. ಜಾಂಕೂರ್ಲಿ ನನ್ನ ಪ್ರಕಾರ ಈ ಟೀಮ್ ಅಲ್ಲಿ ಇಲ್ಲ ಅಂತ ಅನ್ನಿಸ್ತಾ ಇರೋದು.
ಅಥವಾ ಇದೇ ಟೀಮ್ ಅಲ್ಲೂ ಅಂತಾನೂ ಗೊತ್ತಿಲ್ಲ. ಒಟ್ನಲ್ಲಿ ಅಂಕಿತ್ ಅವ್ರು ಬರ್ತಾರೆ, ಪ್ರತೀಕ್ ಅವ್ರು ಇರ್ತಾರೆ. ಡಿಫೆನ್ಸ್ ನೋಡೋದಾದ್ರೆ ಮಂಜಿತ್ ಅವರು ಅಂಡ್ ಶಿವಾಂಶೆ ಆಶೀಶ್ ಅವ್ರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ತಪ್ಪನ್ ದೇವಾಂಕ್ ಅವರು ಬಂದ್ರು ಬರ್ಬೋದು, ನಾ ಪಕ್ಕ 100% ಅಂತ ಹೇಳ್ತಾ ಇಲ್ಲ. ಒಟ್ನಲ್ಲಿ ದೇವಾಂಕ್ ಅವ್ರು ಹೋದ್ ಮ್ಯಾಚ್ ಹೊರಗಡೆ ಇರೋದ್ರಿಂದ ಈ ಮ್ಯಾಚ್ ಕೂಡ ನನ್ನ ಪ್ರಕಾರ ಅನ್ಅವೈಲೇಬಲ್ ಆಗಿರುವಂತ ಸಾಧ್ಯತೆ ಇದೆ ಬೆಂಗಳೂರು ಬುಲ್ಸ್ ಜೊತೆನೂ ಕೂಡ ಅಂತ ಅನ್ನಿಸ್ತಾ ಇರೋದು. ನೋಡಿ ಯಾವ ರೀತಿ ಆಗುತ್ತೆ ಅಂತ. ಒಟ್ನಲ್ಲಿ ನಮ್ಮ ಪ್ರಕಾರ ಬೆಂಗಾಲ್ ವಾರಿಯರ್ಸ್ಗೆ ಸಿಕ್ಕಾಪಟ್ಟೆ ಕಷ್ಟ ಇರೋದು ಮ್ಯಾಚ್ ನ ವಿನ್ ಆಗ್ಲಿಕ್ಕೆ. ಅವರು ಸ್ಟಾರ್ಟಿಂಗ್ 7 ಅಲ್ಲೂ ಕೂಡ ದೇವಾಂಕ್ ಅವ್ರು ಇಲ್ಲ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗಿ ಹೋಗ್ತಾರೆ ಬೆಂಗಾಲ್ ವಾರಿಯರ್ಸ್ ಕೂಡ. ರೈಡಿಂಗ್ ಅಲ್ಲಿ ಅಂತ ಅಲ್ಲ, ಎಲ್ಲ ಕಡೆನೂ ಕೂಡ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗೋದಂತ ಹೌದು ದೇವಾಂಕ್ ಅವ್ರು ಇಲ್ಲ ಅಂತ ಹೇಳಿದ್ರೆ. ನೋಡಿ ಯಾವ ರೀತಿ ಆಗುತ್ತೆ ಅಂತ. ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ 7 ಕಡೆ ಬರೋದು. ಎಸ್, ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಂತೂ ಸಿಮಿಲರ್, ನಾನು ಇನ್ನು ಹೇಳಿದ್ದೆ ಯಾವ ರೀತಿ ಸ್ಟಾರ್ಟಿಂಗ್ 7 ಬರುತ್ತೆ ಅಂತ. ಅದರಲ್ಲೂ ಸೆಕೆಂಡ್ ಮ್ಯಾಚ್ 8:30ಕ್ಕೆ ಆಗ್ತಾ ಇರೋದು. ನಮ್ಮ ಬೆಂಗಳೂರು ಬುಲ್ಸ್ಗೆ ಸೆಕೆಂಡ್ ಮ್ಯಾಚ್ ಆಗ್ತಾ ಇರೋದ್ರಿಂದ ಇವತ್ತು ಅದರಲ್ಲೂ ಹಬ್ಬದಿನ ಒಂದು ಮ್ಯಾಚ್ ನ ವಿನ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಕ್ವಾಲಿಫೈ ಆಗುತ್ತೆ ಗೈಸ್. ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ರೆ ಟಾಪ್ 3 ಅಥವಾ ಟಾಪ್ 4 ಸ್ಲಾಟ್ ಗೆ ಕ್ವಾಲಿಫೈ ಆಗ್ಬೇಕು ಅಂತ ಹೇಳಿ 2ಕ್ಕೆ 2 ಇರುವಂತ 2ಕ್ಕೆ 2 ಮ್ಯಾಚ್ ನ ವಿನ್ ಆಗ್ಬೇಕು. ಅದರಲ್ಲೂ ಕೂಡ ಕೊನೆಯಲ್ಲಿ ಯು ಮುಂಬಾ ಹಾಗೆ ನಮ್ ನಡುವೆ ನೆಟ್ ರನ್ ರೇಟ್ ಬರುವಂತ ಸಾಧ್ಯತೆ, ತೆಲುಗು ಇರುವಂತ ಒಂದು ಮ್ಯಾಚ್ ನ ಸೋತ್ರೆ ನಮ್ಗೆ ಈಸಿಯಾಗಿ ಕ್ವಾಲಿಫೈ ಆಗ್ಲಿಕ್ಕೆ ಆಗತ್ತೆ, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗುವಂತ ಸಾಧ್ಯತೆ ಇರೋದು. ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ 7 ಕಡೆ ಬರೋದು ಯಾವ ರೀತಿ ಸ್ಟಾರ್ಟಿಂಗ್ 7 ಬರೋದು ಅಂತ ನೋಡೋದಾದ್ರೆ, ಎಸ್, ರೈಡಿಂಗ್ ಅಲ್ಲಿ ಅಲ್ರಿಜಾ, ಆಶೀಶ್ ಅಂಡ್ ಆಕಾಶ್ ಹಿಂದೆ ಅವರೇ ಬರ್ತಾರೆ ಅಥವಾ ಅಲ್ಲೊಂದು ಚೇಂಜಸ್ ಆಗತ್ತೆ ಏನು ಅಂತ ಇನ್ನು ಕೂಡ ಸ್ಟಾರ್ಟಿಂಗ್ 7 ಇಂದ ಏನು ಕೂಡ ಡಿಸ್ಕಷನ್ ಬರ್ಲಿಲ್ಲ. ಮತ್ತೆ ಬುಲ್ಸ್ ಕಡೆಯಿಂದನೂ ಕೂಡ ಇವಾಗ ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಸೆಷನ್ ಗಳಲ್ಲಂತೂ ಹೆಚ್ಚಿನದಾಗಿ ಟೈ ಬ್ರೇಕರ್ ಅಲ್ಲಿ ಯಾರ್ ರೈಡಿಂಗ್ ಹೋಗ್ಬೇಕು, ಯಾವ ರೀತಿ ಟ್ಯಾಕಲ್ ಮಾಡ್ಬೇಕು, ಅದೇ ಹೆಚ್ಚಿನದಾಗಿ ಬಿ ಸಿ ರಮೇಶ್ ಅವರು ಫೋಕಸ್. ಯಾಕಪ್ಪ ಅಂತ 4ಕ್ಕೆ 4 ಟೈ ಬ್ರೇಕರ್, ಏನಾದ್ರು 4ರಲ್ಲಿ ಎರಡೇ ಎರಡು ಮ್ಯಾಚ್ ವಿನ್ ಆಗೋದಾದ್ರು ನಾವು ಟಾಪ್ 2ಗೆ ಕ್ವಾಲಿಫೈ ಆಗ್ತಿದ್ವಿ ಗೈಸ್, ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ರೆ. ಯಾಕಪ್ಪ ಅಂತ ಹೇಳಿದ್ರೆ ಇವಾಗ 18 ಪಾಯಿಂಟ್ಸ್ ಗಳಾಗಿರೋದ್ರಿಂದ, 18 ಅಲ್ಲ 20 ಪಾಯಿಂಟ್ಸ್ ಗಳಾಗಿರೋದ್ರಿಂದ 24 ಪಾಯಿಂಟ್ಸ್ ಗಳು ನನ್ನ ಪ್ರಕಾರ 18 ಪಾಯಿಂಟ್ ಆಗಿರೋದು. ಇವಾಗ ಎಷ್ಟಾಗ್ತಿತ್ತು ಅಂತ ಹೇಳಿದ್ರೆ 22 ಪಾಯಿಂಟ್ ಆಗ್ತಿತ್ತು. ಮತ್ತೆ 2 ಮ್ಯಾಚ್ 26 ಪಾಯಿಂಟ್ಸ್ ಗಳಾಗ್ತಿತ್ತು. 4 ಮ್ಯಾಚ್ ವಿನ್ ಆಗುವಂತ 4 ಮ್ಯಾಚ್ you Mumbai ಜೊತೆ ಹೋದು, ಅದೇ ರೀತಿ ಪುಣೇರಿ ಜೊತೆ 2ಕ್ಕೆ 2 ವಿನ್ ಆಗುವಂತ ಮ್ಯಾಚ್ ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ರೆ ಎಲ್ಲ ಕೂಡ ಕೊನೆ ಮೂಮೆಂಟ್ ಅಲ್ಲಿ ಪಟ್ನಾ ಜೊತೆನೂ ಕೂಡ, ಪಟ್ನಾ ಜೊತೆ ಸೋಲುವಂತ ಮ್ಯಾಚ್ ಬಿಡಿ, ಒಟ್ನಲ್ಲಿ ಒಂದ್ 2 ಮ್ಯಾಚ್ ಅಂತೂ 100% ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗ್ತಿತ್ತು ಗೈಸ್, ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ರೆ. ಎಲ್ಲ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಕೈಯಾರೆ ತೆಕ್ಕೊಂಡದಷ್ಟೇ ಬಿಟ್ರೆ ಏನ್ ಹೇಳಕ್ಕೂ ಬರಲ್ಲ. ನೋಡ ನಮ್ಮ ಬೆಂಗಳೂರು ಬುಲ್ಸ್ ನೆಕ್ಸ್ಟ್ ಎಲ್ಲರೂ ಆಟ ಆಡ್ಲಿ. ಒಟ್ನ ರೈಡಿಂಗ್ ಕಡೆ ಬಂದ್ರೆ ಆಕಾಶ್ ಶಿಂದೆ ಅವರೊಂದು ಚೇಂಜಸ್ ಆಗುವಂತ ಸಾಧ್ಯತೆ ಇದೆ. ಮತ್ತೆ ಡಿಫೆನ್ಸ್ ಕಡೆ ನೋಡೋ ಮಟ್ಟಿಗೆ ಡಿಫೆನ್ಸ್ ನನ್ನ ಪ್ರಕಾರ ಸಿಮಿಲರ್ ಹಾಕೊಂಡಿರತ್ತೆ. ದೀಪಕ್ ಅವರೇ ಮೇನ್ ಡಿಫೆನ್ಸ್ ಅಲ್ಲಿ, ಯೋಗೀಶ್ ಅಂಡ್ ದೀಪಕ್ ಅವರೇ ಹೆಚ್ಚಿನದಾಗಿ ಮುನ್ನಡೆತಾರೆ ನಮ್ಮ ಬೆಂಗಳೂರು ಬುಲ್ಸ್ ನ ಕಾರ್ನರ್ಸ್ ಗಳ ಲೀಸ್ಟ್ ಅಲ್ಲಿ. ಇವರೇ ಆಗ್ಬೇಕು. ದೀಪಕ್ ಅವರಿಂದ ಹ್ಯೂಜ್ ಎಕ್ಸ್ಪೆಕ್ಟೇಷನ್ ಇರೋದು. ಇವರೇ ನಮ್ಮ ಬೆಂಗಳೂರು ಬುಲ್ಸ್ಗೆ ಎಷ್ಟು ಆಗತ್ತೋ ಅಷ್ಟು ಪಾಯಿಂಟ್ಸ್ ಗಳನ್ನ ತರಬೇಕಾಗತ್ತೆ ಅಂತಾನೆ ಹೇಳ್ಬೋದಾದ್ರೆ ಟ್ಯಾಕಲ್ ಪಾಯಿಂಟ್ಸ್ ಅಲ್ಲಿ. ನನ್ನ ಪ್ರಕಾರ ದೀಪಕ್ ಅವರೇ ಒಳ್ಳೇದಾಗಿ ಮಿಂಚುವಂತ ಸಾಧ್ಯತೆನೂ ಇದೆ ಡಿಫೆನ್ಸ್ ಅಲ್ಲಿ ಅಂತ ಬಂದ್ರೆ. ಯೋಗೀಶ್ ಅವರು ಕೂಡ ಇವ್ರಿಗೆ ಸಾಥ್ ಕೊಟ್ರೆ ಒಳ್ಳೇದಾಗತ್ತೆ. ಮತ್ತೆ ಸಂಜಯ್ ಅಂಡ್ ಸತ್ಯಪ್ಪ ಮಟ್ಟಿ, ಎಸ್, ಸತ್ಯಪ್ಪ ಮಟ್ಟಿ ಅವ್ರ ಮೇಲೆ ಹ್ಯೂಜ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋದು ನಮ್ಮ ಬೆಂಗಳೂರು ಬುಲ್ಸ್.
ಸತ್ಯಪ್ಪ ಮಟ್ಟಿ ಅವರು ಒಂದು ಒಳ್ಳೆ ಫಾರ್ಮ್ ಬಂದ್ರೆ ಏನು ಕೂಡ ತೊಂದರೆ ಆಗಲ್ಲ. ಒಟ್ನಲ್ಲಿ ಸಂಜಯ್ ಅವರು ಒಳ್ಳೆ ಫಾರ್ಮ್ ಅಲ್ಲಿ ಇರೋದು, ಅಲ್ ರಿಜಾ ಅಂಡ್ ಇಲ್ಲಿ ದೀಪಕ್ ಅವರು, ಈ ಮೂರ್ ಜನರ ಮೇಲೆ ನಮ್ಮ ಬೆಂಗಳೂರು ಬುಲ್ಸ್ ನಿಂತ್ಕೊಂಡಿರೋದು. ಮತ್ತೆಲ್ಲ ಕೂಡ ಸಪೋರ್ಟ್ ಕೊಟ್ಟರೆ ಸಾಕಾಗುತ್ತೆ ಇವ್ರಿಗೆ, ಮತ್ತೇನು ಮಾಡ್ಬೇಕಾಗಿಲ್ಲ. ನೋಡಿ ಇವತ್ತು ಯಾವ ರೀತಿ ಆಟ ಆಡ್ತಾರೆ, ಏನಾದ್ರು ಸ್ಟಾರ್ಟಿಂಗ್ 7 ಅಲ್ಲಿ ಆಕಾಶ್ ಶಿಂದೆ ಬದಲು ಏನಾದ್ರು ಚೇಂಜಸ್ ಆಗುವಂತ ಸಾಧ್ಯತೆ ಇದೆಯಾ ಅನ್ನೋದನ್ನು ಕೂಡ ಸ್ಟಾರ್ಟಿಂಗ್ 7 ಬಂದಾಗ್ಲೇ ಗೊತ್ತಾಗ್ಬೇಕು. ಇನ್ನೂವರೆಗೂ ಕೂಡ ಏನೂ ಅಪ್ಡೇಟ್ ಇಲ್ಲ. ಇದಿಷ್ಟು ನಮ್ಮ Bengaluru Bulls and Bengal Warriors ನಡುವೆ ಸ್ಟಾರ್ಟಿಂಗ್ 7 ಯಾವ ರೀತಿ ಬರುತ್ತೆ. ಮತ್ತೆ 8:30ಕ್ಕೆ ಆಗ್ತಿರೋದ್ರಿಂದ ಎಲ್ಲರೂ ಕೂಡ ಇವತ್ತು ಹಬ್ಬವನ್ನ ಬಿಟ್ಕೊಂಡು ನೋಡ್ತಾರೆ. ಪ್ಲೀಸ್ ಇವತ್ತು ಮೋಸ್ಟ್ ಇಂಪಾರ್ಟೆಂಟ್ ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತ ಹೇಳ್ತಾ ಇದಿಷ್ಟು Bengaluru Bulls versus Bengal Warriors ನ ಮ್ಯಾಚ್ ಡೇ ಪ್ರಿವ್ಯೂ ಆಯ್ತು. ನಿಮ್ಗೆ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ PKL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.